ಈ ರೋಡಲ್ಲಿ ಒಂದ್ ತಿಂಗಳು ಕೂತ್ಕೊಳ್ಳಿ ಸರ್ ಅವರೇನೆ, ಈ ಡಸ್ಟಲ್ಲಿ ಅವರೇ ಕೂತ್ಕೊಳ್ಳಿ ಒಂದ್ ತಿಂಗಳಲ್ಲಿ, ಆಮೇಲೆ ಬಂದು ಜನಗಳ ಹತ್ರ ಮಾತಾಡ್ಲಿ ಅವರು. ಇವಾಗಲೇ ಇನ್ ಯಾಕೆ ಹಾಕ್ತಾರಂತೆ ಟಾರ್ನ? ಟೆಂಡರ್ ಆಗಿಲ್ಲ ಅಂದ್ರೆ ಯಾಕೆ ಕಿತ್ತಾಕ್ತಾರೆ ಇವ್ರು ರೋಡ್ನ? ಟೆಂಡರ್ ಎಲ್ಲ ರೆಡಿ ಆಗಿ ಇನ್ನೇನ್ ರೆಡಿ ಆಗ್ಬೇಕು, ಫುಲ್ ರೆಡಿ ಆದ್ಮೇಲೆ ಅವರು ರೆಡಿ ಮಾಡ್ಬೇಕು. ಈಗ ನಮ್ಮ ಪಕ್ಕದ ರೋಡಲ್ಲೂ ಕಿತ್ತಾಕೋರು ಇವತ್ತು, ಅದು ನೀನ್ ಯಾವ ಕಾಲಕ್ಕೆ ಹಾಕ್ತಾರೋ ಗೊತ್ತಿಲ್ಲ.
ಸರ್, ಈ MG ರಸ್ತೆ, ಈ ರಸ್ತೆ MG ರಸ್ತೆ ಆಗಿದ್ದು, ಈ ರಸ್ತೆಗೆ ಕೇಂದ್ರ ಸರ್ಕಾರದ 24-25ನೇ ಸಾಲಿನ ಹಾಗೂ 25-26ನೇ ಸಾಲಿನ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಸುಮಾರು 1.5 ಕೋಟಿಯಷ್ಟು ಹಣ ಮೀಸಲಾಗಿತ್ತು. ಈ ಚರಂಡಿಗಿರ್ಬೋದು, CC drainage ಇರ್ಬೋದು, ಡಾಂಬರ್ ರಸ್ತೆ ಇರ್ಬೋದು, ಇದು ಉಳಿದಿದ್ದು ಇನ್ನೂ ದುಡ್ಡಿಗೆ ನಗರಸಭೆ ದುಡ್ಡಿಂದನೂ ಸ್ವಲ್ಪ ಕಾಮಗಾರಿಗೆ ಹಣ ಮೀಸಲಿಟ್ಟಿದ್ದೀವಿ. ಇದು 6 ತಿಂಗಳಿಂದನೇ ಶುರು ಆಗಬೇಕಿತ್ತು, ಕೆಲಸ ಮುಗಿಬೇಕಿತ್ತು. 3 ತಿಂಗಳಿಂದ ಇದು ಎಲ್ಲ ಆಗಿ ಡಾಂಬರ್ಗೆ ರೆಡಿ ಇದ್ರು ಸಹ 3 ತಿಂಗಳಿಂದ ಡಾಂಬರ್ ಕೆಲಸ ಮಾಡ್ತಾ ಇಲ್ಲ. ಆಮೇಲೆ ನಾವು ಹೇಳ್ತಿದ್ವಿ ಬೇಗ ಕೆಲಸ ಮುಗಿಸಿ ಬೇಗ ಶುರು ಮಾಡಿಸಿ ಅಂತ. ಇವ್ರಿಗೂ MLAರು 3-3 ಸತಿ ಪೂಜೆ ಮಾಡ್ತಾರೆ. ಆಗಲೇ 2 ಸತಿ ಪೂಜೆ ಮಾಡೋರೆ, ಈಗ 3ನೇ ಸತಿ ಪೂಜೆ ಮಾಡಬೇಕು ಅಂತ 3 ತಿಂಗಳಿಂದ ನಿಲ್ಸವ್ರೆ. ಇದು ಕೇಂದ್ರ ಸರ್ಕಾರದ ಅನುದಾನ. ನಾವು MPರ್ನ ಕರೆಸ್ಬೇಕಿತ್ತು ಯಾವಾಗಾದರೂ. ಇವರೇ 3 ಸತಿ ಮಾಡ್ತಾರೆ ಅಂದಮೇಲೆ ನಮ್ಮ MP ಏನು ಪೂಜೆ ಬೇಡ, ಕೆಲಸ ಮಾಡಿ ಅಂತಿದ್ರು. ಆದರೆ ಇವ್ರು 3-3 ಸತಿ ಮಾಡಿದಾಗ ನಾವು ಅವರು MPರನ್ನು ನಾವು ಬಂದು ಪೂಜೆ ಮಾಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾನೆ ಬರ್ತಿದ್ರು, ಬೇಗ ಶುರು ಮುಗಿಸಿ ಕಾಮಗಾರಿ ಅಂತ. ಆದರೆ ಅಧಿಕಾರಿಗಳು ಕೆಲಸ ಯಾರಿಗೂ ತಲೆಗೆ ಹಾಕಂದಲೇ ರಾಜ್ಯ ಏನು MLA ಮಾತು ಮಾತ್ರ ಕೇಳಿ ಕೆಲಸ ನಿಲ್ಲಿಸಿದ್ರು. ಈಗ ನಾವು ಈ ದಿನ ಇಲ್ಲಿ ಮಾಡ್ತಿರೋದು ಇದು ಬೋರ್ಡ್ ಹಾಕಿ ಯಾವ ಅನುದಾನದ್ದು 15ನೇ ಹಣಕಾಸನ್ನ 15ನೇ ಹಣಕಾಸು ಹಾಕಿ, ಆಮೇಲೆ ನಗರಸಭೆ ಉಳಿದಿದ್ದು ನಗರಸಭೆದು ಹಾಕಿ ಅಂದ್ಬಿಟ್ಟು ಉಳಿದಿದ್ದು ಹೇಳಿ ಬೇಗ ಕಾಮಗಾರಿ ಇವತ್ತೇ ಕಂಪ್ಲೀಟ್ ಮಾಡಿ ಡಾಂಬರ್ ಇಲ್ಲಿಂದ ಹಿಡಿದು ಶುರು ಮಾಡಿ ಕೃಷ್ಣ ಬೇಕರಿಯಿಂದ BH road Indira ಕ್ಯಾಂಟೀನ್ವರೆಗೂ ಇವತ್ತೇ ಫಿನಿಶ್ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ.